Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದು. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಹಾಗೂ ನಮ್ಮ ದಿನನಿತ್ಯ ನಡೆಯುವಂಥ ಪ್ರಾರ್ಥನೆಗೆ ಜಾಯಿನ್ ಆಗಬೇಕಾದಲ್ಲಿ ವಾಟ್ಸಪ್ ಗ್ರೂಪ್ಗಳನ್ನು ಸಂಪರ್ಕಿಸಬಹುದು. ಹಾಗೆ ಪ್ರತಿದಿನ ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸಲು ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನೆಲ್ನ ಮೂಲಕವಾಗಿ ವೀಕ್ಷಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಅನೇಕ ಸಹೋದರ ಸಹೋದರಿಗೆ ಇರುವಂಥ ಪ್ರಶ್ನೆ ಏನಂದರೆ, ಯಾಕೆ ನನ್ನ ಜೀವಿತದಲ್ಲಿ ನಾನು ಪ್ರತಿದಿನ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ನನ್ನ ಪ್ರಾರ್ಥನಾ ಜೀವಿತದಲ್ಲಿ ನಿರಂತರತೆ ಇಲ್ಲ? ಅದಕ್ಕೆ ಕಾರಣ ಏನು? ನಾವು ಯಾಕೆ ಪ್ರಾರ್ಥನೆ ಮಾಡ್ತಾ ಇಲ್ಲ? ಕೆಲವೊಂದು ಸಲ ನಾವು ಪ್ರಾರ್ಥನೆನೇ ಮಾಡೋದಿಲ್ಲ. ಅದು ಕೆಲವೊಮ್ಮೆ ವಾರಗಟ್ಟಲೆ ಆಗಿರ್ಬೋದು, ತಿಂಗಳುಗಟ್ಟಲೆ ಆಗಿರ್ಬೋದು, ಕೆಲವರು ವರ್ಷಗಟ್ಟಲೆಯೂ ಕೂಡ ಪ್ರಾರ್ಥನೆ ಮಾಡದೇ ಇರುವಂತಹ ಜೀವಿತಗಳನ್ನು ನಡೆಸ್ತಾ ಇರ್ತಾರೆ. ಆದರೆ ಇದಕ್ಕೆ ನಿಜವಾದ ಕಾರಣವೇನೆಂದು ನಾವು ಸತ್ಯವೇದದ ಮೂಲಕವಾಗಿ ತಿಳಿದುಕೊಳ್ಳೋಣ. ಅನೇಕ ಸಮಯದಲ್ಲಿ ನನಗೆ ಪ್ರಾರ್ಥನೆನೇ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ನನಗೆ ಯಾಕೋ ಪ್ರಾರ್ಥನೆ ಮಾಡಿದ್ರೇನೆ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಎಷ್ಟೋ ಜನ ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿರುವುದನ್ನು ಅನೇಕ ಸಹೋದರ ಸಹೋದರಿಯರು ಕೌನ್ಸಿಲಿಂಗಿಗೆ ಬರುವಾಗ ಹೇಳ್ತಾರೆ. ಆದರೆ ಇಂದಿನ ದಿವಸದಲ್ಲಿ ನಾವು ಧ್ಯಾನ ಮಾಡೋಣ, ಯಾಕೆ ನಾವು ನಿರಂತರವಾಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಏನು ನಮ್ಮಲ್ಲಿ ಕೊರತೆ ಇದೆ? ಇದಕ್ಕೆ ಕಾರಣ ಏನು? ಹೇಗೆ ಇದನ್ನು ಸರಿಪಡಿಸಿಕೊಳ್ಳಬೇಕು ಎಂದು ನಾವು ಧ್ಯಾನಿಸೋಣ. ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ವಿಡಿಯೋವನ್ನ ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗು. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನೋಡುವುದಾದ್ರೆ, ಯಾಕೆ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ಲ? ಪ್ರಾರ್ಥನೆ ಅನ್ನುವಂಥದ್ದು ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕಾಗಿರೋದೇನೆಂದ್ರೆ, ಬರೀ ಯಾವುದೋ ಒಂದು ಒತ್ತಾಯಕ್ಕೋಸ್ಕರವಾಗಿಯೋ ಅಥವಾ ಸಾಂಪ್ರದಾಯಿಕಕ್ಕೋಸ್ಕರವಾಗಿಯೋ ಬೇರೆಯವರು ಅನ್ಯರು ಮಾಡುವ ರೀತಿಯಲ್ಲಿಯೋ ಅಲ್ಲ. ಪ್ರಾರ್ಥನೆ ಎಂಬುದು ಒಂದು ಮಂತ್ರದ ರೀತಿಯೋ ಅಥವಾ ಜಪದ ರೀತಿಯೋ ಅಲ್ಲ. ಪ್ರಾರ್ಥನೆ ಎನ್ನುವಂಥದ್ದು ನಾವು ದೇವರೊಟ್ಟಿಗೆ ಸಂಬಂಧವನ್ನು ಇಟ್ಟುಕೊಳ್ಳುವುದನ್ನು ಸೂಚಿಸುವಂಥದ್ದಾಗಿದೆ. ನಾವು ದೇವರೊಟ್ಟಿಗೆ ಮಾತನಾಡುವಂಥದ್ದನ್ನು ಸೂಚಿಸುವಂಥದ್ದಾಗಿದೆ. ನಾವು ಆತನ ಪ್ರಸನ್ನತೆಯಲ್ಲಿ ಇರಲಿಕ್ಕೆ, ಆತನ ಸನ್ನಿಧಿಯಲ್ಲಿ ಇರಲಿಕ್ಕೆ ಸೂಚಿಸುವಂಥದ್ದಾಗಿದೆ ಪ್ರಾರ್ಥನೆ. ಆದರೆ ಎಷ್ಟು ಜನರು ನಾವು ಇವತ್ತು ಆ ಪ್ರಸನ್ನತೆಯನ್ನು, ಆತನ ಸಾನ್ನಿಧ್ಯವನ್ನು, ಆತನ ಸನಿಹವನ್ನು ನಾವು ಬಯಸ್ತಾ ಇದ್ದೇವೆ. ಎಷ್ಟೋ ಸಮಯದಲ್ಲಿ ಪ್ರಾರ್ಥನೆ ಮಾಡಬೇಕೆಂದು ದೇವರು ಪ್ರೇರೇಪಿಸಿದಾಗಿಯೂ ನಾವು ಪ್ರಾರ್ಥನೆ ಮಾಡಲಿಕ್ಕೆ ನಮ್ಮ ಮನಸ್ಸುಗಳನ್ನು ನಾವು ಒಪ್ಪಿಸಿ ಕೊಡ್ತಾ ಇರೋದಿಲ್ಲ. ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಮಯವನ್ನು ಕೊಡ್ತಾ ಇರೋದಿಲ್ಲ. ಆದರೆ ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದ್ರೆ, ಮೊದಲನೇದಾಗಿ ನೋಡುವುದಾದ್ರೆ ನಾವಿವತ್ತು ಪಾಯಿಂಟ್ ವೈಸ್ ನೋಡಿಕೊಂಡು ಹೋಗೋಣ. ಮೊದಲನೇದಾಗಿ ನೋಡುವುದಾದ್ರೆ, ನಾವು ಪ್ರಾರ್ಥನೆ ಮಾಡದೇ ಇರುವುದಕ್ಕೆ ಕಾರಣ ಏನಂದ್ರೆ, ಮೊದಲನೇದಾಗಿ ನಮ್ಮ ಸ್ವಂತ ಆಲೋಚನೆಗಳ ಮೇಲೆ ಯಾವಾಗ ನಾವು ಅವಲಂಬಿತವಾಗ್ತೇವೆ, ಆಗ ನಮ್ಮ ಪ್ರಾರ್ಥನಾ ಜೀವಿತದಲ್ಲಿ ನಿರಂತರತೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದಲ್ಲಿ ಬರುವಂಥ ಸಮಸ್ಯೆಗಳಲ್ಲಿ ಅಥವಾ ತೆಗೆದುಕೊಳ್ಳುವ ತೀರ್ಮಾನದಲ್ಲಿ ಯಾವಾಗ ನಾವು ನಮ್ಮ ಸ್ವಂತ ಆಲೋಚನೆಗಳಿಗೆ ಸ್ಥಳ ಕೊಡ್ತೇವೋ ಆಗ ನಮ್ಮ ಪ್ರಾರ್ಥನಾ ಜೀವಿತದಲ್ಲಿ ನಿರಂತರತೆ ಇರೋದಿಲ್ಲ. ನಾವು ಪ್ರಾರ್ಥನೆ ಮಾಡುವಾಗ ಕರ್ತನ ಆಲೋಚನೆಯನ್ನ ಕೇಳ್ತೇವೆ, ಕರ್ತನ ಮಾರ್ಗವನ್ನ ಕೇಳ್ತೇವೆ, ಆತನು ಏನು ಇಷ್ಟಪಡ್ತಾರೋ ಆ ಹಾದಿಯನ್ನ ನಾವು ನಡಿಲಿಕ್ಕೆ ನಾವು ಇಚ್ಛಿಸುವವರಾಗ್ತೇವೆ. ಆದರೆ ಯಾವಾಗ ನಾವು ನಮ್ಮ ಸ್ವಂತ ಬುದ್ಧಿಗಳ ಮೇಲೆ, ನಮ್ಮ ಓನ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಾವು ಡಿಪೆಂಡ್ ಆಗಲಿಕ್ಕೆ ಪ್ರಾರಂಭಿಸ್ತೇವೋ ಆಗ ಸ್ವಲ್ಪ ಸ್ವಲ್ಪವಾಗಿ ನಮ್ಮ ಪ್ರಾರ್ಥನಾ ಜೀವಿತದಲ್ಲಿ ಕುಂಠಿತವನ್ನ ಅಥವಾ ಸ್ಥಿರತೆ ಇಲ್ಲದೆ ಇರುವಂಥದ್ದನ್ನ, ನಿರಂತರತೆ ಇಲ್ಲದೆ ಇರುವುದನ್ನ ನಾವು ಕಾಣಲ್ಪಡ್ತೇವೆ. ಅದಕ್ಕೆ ಜ್ಞಾನೋಕ್ತಿ 3ನೇ ಅಧ್ಯಾಯ 5ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡಬೇಕು. ಸ್ವಬುದ್ಧಿಯನ್ನು ನಾವು ಆಧಾರ ಮಾಡಿಕೊಳ್ಳಬಾರದು. ಯಾವಾಗ ನಾವು ನಮ್ಮ ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಳ್ತೇವೋ ನಾವು ಪ್ರಾರ್ಥನೆ ಮಾಡಲಿಕ್ಕೆ ನಮಗೆ ಮನಸ್ಸು ಬರೋದಿಲ್ಲ. ಪ್ರಾರ್ಥನೆಯನ್ನ ದಿನಾ ಮಾಡಲಿಕ್ಕೂ ಹಾಗೂ ಪ್ರಾರ್ಥನೆಯಲ್ಲಿ ದೇವರ ಇಷ್ಟ ಕೇಳಲಿಕ್ಕೂ ನಮ್ಮ ಮನಸ್ಸು ಬರೋದಿಲ್ಲ. ಆದ ಕಾರಣ ಸ್ವಬುದ್ಧಿಗಳೇನಾದರೂ ನೀವು ಆಧಾರ ಮಾಡಿಕೊಂಡಿದ್ರೆ ನಿಮ್ಮ ಜೀವಿತದಲ್ಲಿ ಬರುವ ಸಮಸ್ಯೆಗಳಾಗಿರ್ಬೋದು ಅಥವಾ ತೀರ್ಮಾನಗಳಾಗಿರ್ಬೋದು, ಯಾವುದೇ ಕಾರ್ಯಗಳಿರ್ಬೋದು, ಮದುವೆ ವಿಷಯವಾಗಿರ್ಬೋದು, ಮಕ್ಕಳ ವಿಷಯವಾಗಿರ್ಬೋದು, ಕುಟುಂಬದ ವಿಷಯವಾಗಿರ್ಬೋದು, ಎಲ್ಲ ವಿಷಯದಲ್ಲೂ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿಯೇ ತೀರ್ಮಾನ ತೆಗೆದುಕೊಳ್ಳಬೇಕು, ಪ್ರಾರ್ಥನೆಯಿಂದಲೇ ಮುಂದುವರಿಯಬೇಕು ಎಂಬ ಆಸೆ, ಉದ್ದೇಶ ನಮ್ಮಲ್ಲಿ ಯಾವಾಗಲೂ ಇರಬೇಕು. ಆಗ ನಮ್ಮ ಪ್ರಾರ್ಥನೆಯಲ್ಲಿ ನಿರಂತರತೆಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲವಾದರೆ ನಾವು ಪ್ರಾರ್ಥನೆಯನ್ನ ಮಾಡುವುದನ್ನ, ಅಭ್ಯಾಸವಾಗಿರುವುದನ್ನ ಬಿಟ್ಟು ಬಿಡ್ತೇವೆ. ಯಾವಾಗ ನಮ್ಮ ಸ್ವಂತ ಬುದ್ಧಿಗಳ ಮೇಲೆ, ಸ್ವಂತ ಆಲೋಚನೆಗಳ ಮೇಲೆ ಅವಲಂಬಿತವಾಗುವಾಗಲೇ ಪ್ರಾರ್ಥನೆಗೆ ಅದು ಅಡ್ಡಿಪಡಿಸುವಂಥ ಕಾರ್ಯವಾಗಿದೆ. ಎರಡನೇದಾಗಿ ನೋಡುವುದಾದರೆ, ಈ ಎರಡನೇ ವಿಷಯದಲ್ಲಿ ಎರಡು ರೀತಿಯಾದಂಥ ವ್ಯಕ್ತಿಗಳನ್ನ ಅಥವಾ ಮನುಷ್ಯರನ್ನ ನಾವು ಕಾಣಬಹುದಾಗಿದೆ. ಮೊದಲನೇದಾಗಿ ಯಾರಂದ್ರೆ, ಅವರು ಸಮಸ್ಯೆ ಬರುವಾಗ ಪ್ರಾರ್ಥನೆಯನ್ನ ಮಾಡುವಂಥ ಮನಸ್ಥಿತಿ ಉಳ್ಳಂಥ ಜನರು. ಇನ್ನು ಎರಡನೆಯದಾಗಿ ನಾವು ನೋಡುವುದಾದರೆ, ಸಮಸ್ಯೆ ಹೆಚ್ಚಾಗುವಾಗ ನಂಬಿಕೆಯನ್ನ ಕಳಕೊಂಡು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿ ಸಹಾಯಕ್ಕಾಗಿ ಜನರನ್ನ ನೋಡುವಂಥ ಮನಸ್ಥಿತಿ ಉಳ್ಳವರಾಗಿರ್ತಾರೆ. ಇದರಿಂದಲೇ ನಮ್ಮ ಪ್ರಾರ್ಥನೆಗೆ ಅಡ್ಡಿಯಾಗಿರುವಂಥದ್ದಾಗಿದೆ. ಪ್ರಾರ್ಥನೆ ಮಾಡಲಿಕ್ಕೆ, ಪ್ರಾರ್ಥನೆಯಲ್ಲಿ ನಿರಂತರತೆ ಇರದೇ ಇರುವುದಕ್ಕೆ ಕಾರಣ ಏನಂದ್ರೆ, ಮೊದಲನೇ ಕಾರಣ, ಸಮಸ್ಯೆ ಬಂದಾಗ ಮಾತ್ರ ಪ್ರಾರ್ಥನೆ ಮಾಡಿದ್ರೆ ಆಯ್ತು ಎಂಬ ಮನೋಭಾವನೆ ನಮ್ಮಲ್ಲಿರುವಾಗ ನಾವು ಹೇಗೆ ಪ್ರತಿದಿನ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತದೆ? ದೇವರ ವಾಕ್ಯ ನಮಗೆ ಸೂಚಿಸುವಂಥದ್ದೇನೆಂದ್ರೆ, 1 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 16-17ನೇ ವಚನದಲ್ಲಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ಎಡಬಿಡದೆ ನಾವು ಪ್ರಾರ್ಥನೆ ಮಾಡಬೇಕು. ಬರೀ ಸಮಸ್ಯೆ ಇರುವಾಗ ಮಾತ್ರ ನಾನು ಪ್ರಾರ್ಥನೆ ಮಾಡ್ತೀನಿ ಅನ್ನೋದಾದರೆ ನಿಮ್ಮ ಕ್ರೈಸ್ತಿಯ ಜೀವಿತದಲ್ಲಿ ಬೆಳವಣಿಗೆಯನ್ನು ಕಾಣಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದ ಕಾರಣ ಪ್ರಾರ್ಥನೆಯನ್ನು ಮಾಡಬೇಕು. ಕಷ್ಟ ಇರಲಿ, ಸಮಸ್ಯೆ ಇರಲಿ, ಇಲ್ಲದೇ ಇರಲಿ, ಎಲ್ಲ ಸಮಯದಲ್ಲೂ ನಾವು ಪ್ರಾರ್ಥನೆಯನ್ನು ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಪ್ರಾರ್ಥನೆ ಎನ್ನುವುದು ನಮ್ಮ ಜೀವಿತದ ಅಭ್ಯಾಸ. ಬರೀ ಕಷ್ಟ ಬಂದಾಗ, ದುಃಖ ಬಂದಾಗ ಮಾತ್ರ ಮಾಡಲಿಕ್ಕೆ ಅಲ್ಲ ಪ್ರಾರ್ಥನೆ ಇರುವಂಥದ್ದು. ಎಲ್ಲ ಸಮಯದಲ್ಲೂ ಎಡಬಿಡದೆ ಪ್ರಾರ್ಥನೆಯನ್ನ ಮಾಡಿರಿ ಎಂದು ದೇವರ ವಾಕ್ಯವು ತಿಳಿಸುವಂಥದ್ದಾಗಿದೆ. ಮತ್ತೆ ನಾವು ನೋಡುವಾಗ ಎರಡನೇ ಮನಸ್ಥಿತಿ ಉಳ್ಳಂಥ ಜನರ ಕುರಿತಾಗಿ ನೋಡುವುದಾದರೆ, ಸಮಸ್ಯೆಗಳು ಬರುವಾಗ ಪ್ರಾರ್ಥನೆ ಮಾಡಿ ಮಾಡಿ ಅವರ ಜೀವಿತದಲ್ಲಿ ಅವರು ಅಂದುಕೊಂಡಂತೆ ಅಥವಾ ಅವರು ನಿರೀಕ್ಷಿಸಿದ ರೀತಿಯಲ್ಲಿ, ನಿರೀಕ್ಷಿಸಿದ ಸಮಯದಲ್ಲಿ ಉತ್ತರ ಸಿಗದೆ ಇರುವಾಗ ನಂಬಿಕೆಯನ್ನ ಕಳಕೊಂಡು ಪ್ರಾರ್ಥನೆ ಮಾಡುವುದನ್ನೇ ನಿಲ್ಲಿಸಿಬಿಡ್ತಾರೆ. ಇಂತಹ ಮನಸ್ಥಿತಿ ಇರುವಾಗಲೂ ಪ್ರಾರ್ಥನೆಯನ್ನ ಪ್ರತಿದಿನ ನಿರಂತರವಾಗಿ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ನಮಗೆ ಸಮಸ್ಯೆಯಲ್ಲಿ ನನಗೆ ಉತ್ತರ ಸಿಕ್ಕಲಿ ಸಿಕ್ಕದೇ ಇರಲಿ, ನಾನು ಮಾತ್ರ ನನ್ನ ಪ್ರಾರ್ಥನೆಯನ್ನ ನಿಲ್ಲಿಸುವುದಿಲ್ಲ ಎಂದು ಯಾಕೋಬನು ತನ್ನ ಜೀವಿತದಲ್ಲಿ ಲಾಬಾನನು ಮೋಸ ಮಾಡಿದನು. ಲಾಬಾನನು ಹಿಂದೆ ಅಟ್ಟಿಸಿಕೊಂಡು ಬರ್ತಾ ಇದ್ದಾನೆ. ಮುಂದೆ ನೋಡುವಾಗ ಏಸಾವನು, ತನ್ನ ಅಣ್ಣನಾದ ಏಸಾವನು, ಕೋಪಗೊಂಡಂತಹ ಏಸಾವನು ಮುಂದೆ ಬರ್ತಾ ಇದ್ದಾನೆ. ತನಗೆ ಏನೂ ದಾರಿ ಇಲ್ಲ ಎಂದು ಆತನು ತಿಳಿದುಕೊಂಡಾಗ ನನ್ನ ಜೀವಿತದಲ್ಲಿ ಮಾರ್ಗ ಮಾಡಲಿಕ್ಕೆ ಸಾಧ್ಯ ಇರುವುದು ದೇವರಿಗೆ ಮಾತ್ರ ಎಂದು ರಾತ್ರಿಯೆಲ್ಲ ಹೋರಾಡಿ ಪ್ರಾರ್ಥನೆಯನ್ನು ಮಾಡುವುದನ್ನು ನೋಡ್ತೇವೆ. ಅವನು ಹೇಳ್ತಾನೆ, ನೀನು ನನ್ನನ್ನು ಆಶೀರ್ವದಿಸದೆ ನಾನು ನಿನ್ನನ್ನು ಬಿಡೋದಿಲ್ಲ, ನೀ ನನ್ನನ್ನು ಆಶೀರ್ವದಿಸಲೇಬೇಕು. ಈ ರೀತಿಯಾಗಿ ಪ್ರಾರ್ಥನೆಯಲ್ಲಿ ವೈರಾಗ್ಯವಿರಬೇಕು. ಈ ರೀತಿಯಾಗಿ ಪ್ರಾರ್ಥನೆಯಲ್ಲಿ ವೈರಾಗ್ಯವಿಟ್ಟುಕೊಂಡು ನಾವು ಹೋರಾಡಿ ಪ್ರಾರ್ಥಿಸುವಾಗ ಜಯವನ್ನು ನಾವು ಖಂಡಿತವಾಗಿಯೂ ದೇವರು ತಕ್ಕ ಸಮಯದಲ್ಲಿ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮ ಸಮಯದಲ್ಲ, ನಾವು ನಿರೀಕ್ಷಿಸಿದ ರೀತಿಯಲ್ಲ, ನಾವು ಇಷ್ಟಪಟ್ಟ ರೀತಿಯಲ್ಲ ದೇವರು ಉತ್ತರ ಕೊಡುವಂಥದ್ದು. ಅವರ ಸಮಯದಲ್ಲಿ, ಅವರು ಯಾವ ಸಮಯದಲ್ಲಿ ಉತ್ತರ ಕೊಡ್ತಾರೋ, ಅವರು ಯಾವ ಸಮಯದಲ್ಲಿ ಜಯವನ್ನು ಕೊಡ್ತಾರೋ ಅಲ್ಲಿಯವರೆಗೂ ನಾನು ಪ್ರಾರ್ಥಿಸುವುದನ್ನು ನಿಲ್ಲಿಸುವುದಿಲ್ಲ ಎಂಬ ವೈರಾಗ್ಯ ಒಂದು ಮನಸ್ಥಿತಿ ನಮ್ಮಲ್ಲಿರಬೇಕು. ಆಗ ನೋಡಿ, ಎಂದಿಗೂ ನಮ್ಮ ಪ್ರಾರ್ಥನೆಯ ಜೀವಿತದಲ್ಲಿ ನಿರಂತರತೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಪ್ರಾರ್ಥನೆ ಮಾಡಿ ಸಾಕಾಯಿತು, ನಾವು ಅಂದುಕೊಂಡ ರೀತಿಯಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡಿದ ತಕ್ಷಣ ನಮಗೆ ಉತ್ತರ ಸಿಕ್ಕಬೇಕು. ಅಬ್ರಹಾಮನು 25 ವರ್ಷಗಳು ಕಾದನು, ಯೋಸೇಫನು 13 ವರ್ಷಗಳು ಕಾದನು. ಹನ್ನಾಳೆಂಬ ಸ್ತ್ರೀಯು ದೇವರ ಮೆಸ್ಸಿಯನ ಬರುವಿಕೆಗಾಗಿ ತನ್ನ ಜೀವಿತದಲ್ಲಿ ದೇವಾಲಯದಲ್ಲೇ ಪ್ರವಾದಿನಿಯಾಗಿ ಪ್ರಾರ್ಥನೆ ಮಾಡುತ್ತಾ ಕಾಯುತ್ತಾ ಇದ್ದಳು. ನಮಗೇನಂದ್ರೆ ವಾರದಲ್ಲಿಯೇ ಉತ್ತರ ಸಿಕ್ಕಬೇಕು, ತಿಂಗಳಲ್ಲಿಯೇ ಉತ್ತರ ಸಿಕ್ಕಬೇಕು, ಇಲ್ಲ ವರ್ಷದಲ್ಲಿಯೇ ಉತ್ತರ ಸಿಕ್ಕಬೇಕೆಂದು ನಾವು ಬಯಸುವವರಾಗಿರ್ತೇವೆ. ಆದರೆ ದೇವರ ಸಮಯ ತಕ್ಕ ಸಮಯ. ಅದಕ್ಕೆ ವಾಕ್ಯ ಹೇಳ್ತದೆ, ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 1ನೇ ವಚನದಲ್ಲಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು. ಏನ್ ಮಾಡಬೇಕು? ಬೇಸರಗೊಳ್ಳದೆ. ಈ ಪ್ರಾರ್ಥನೆಯಲ್ಲಿ ನಮಗೆ ಬೇಸರಿಕೆ ಉಂಟಾಗುವಾಗಲೇ ನಾವು ಪ್ರತಿದಿನ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಪ್ರಾರ್ಥನಾ ಜೀವಿತದಲ್ಲಿ ಬೆಳವಣಿಗೆ ಆಗೋದಿಲ್ಲ, ವಾಕ್ಯವನ್ನು ಓದಲಿಕ್ಕೆ ಮನಸ್ಸು ಬರೋದಿಲ್ಲ. ಆದ ಕಾರಣವೇ ನಮ್ಮ ಜೀವಿತದಲ್ಲಿ ನಾವು ಬೆಳವಣಿಗೆ ಆಗಬೇಕಂದ್ರೆ ಪ್ರಾರ್ಥನೆ ಮಾಡಲಿಕ್ಕೆ ಯಾಕೋಬನ ರೀತಿಯಲ್ಲಿ ವೈರಾಗ್ಯ ಇರಬೇಕು, ವೈರಾಗ್ಯ ಮನಸ್ಥಿತಿ ಉಳ್ಳವರಾಗಬೇಕು. ನಾವು ಬೇಡವಾದ ವಿಷಯಗಳಲ್ಲಿ ವೈರಾಗ್ಯ ಉಳ್ಳವರಾಗಿರ್ತೇವೆ. ಯವನಸ್ಥರನ್ನು ನೋಡುವಾಗ ನಾನು ಆ ಹುಡುಗಿಯನ್ನ ಪಡೆದುಕೊಳ್ಳೇಬೇಕು, ಆ ಹುಡುಗನು ನನಗೆ ಸಿಕ್ಕಲೇಬೇಕು, ಈ ಕಾರ್ಯ ನನಗೆ ಬೇಕೇ ಬೇಕು, ಈ ವಸ್ತುವನ್ನು ತೆಗೆದುಕೊಳ್ಳಬೇಕು, ನಾನು ಎಲ್ಲ ಕಾರ್ಯದಲ್ಲೂ ಜಯ ಹೊಂದಬೇಕು, ಹೀಗೆ ಅನೇಕ ವಿಷಯಗಳಲ್ಲಿ, ಲೋಕ ವಿಷಯಗಳಲ್ಲಿ ವೈರಾಗ್ಯವಿರುತ್ತೆ. ಆದರೆ ದೇವರ ವಿಷಯದಲ್ಲಿ ಎಷ್ಟೋ ಜನರಿಗೆ ವೈರಾಗ್ಯವಿರುವುದಿಲ್ಲ. ನಾವು ಯವನಸ್ಥನಾದ ಫಿನೆಹಾಸನನ್ನು ನೋಡ್ತೇವೆ, ದೇವರ ವಿಷಯದಲ್ಲಿ ಅವನು ವೈರಾಗ್ಯವುಳ್ಳವನಾಗಿದ್ದನು. ನಾವು ಕೂಡ ವೈರಾಗ್ಯ ಮನಸ್ಸು ಯಾವುದ್ರಲ್ಲಿ ಇರಬೇಕಂದ್ರೆ ದೇವರ ವಿಷಯದಲ್ಲಿ. ನನಗೆ ಉತ್ತರ ಸಿಕ್ಕಲಿ ಸಿಕ್ಕದೇ ಇರಲಿ, ನನಗೆ ದೇವರು ಜಯ ಕೊಡಲಿ ಜಯ ಕೊಡದೇ ಇರಲಿ. ಶದ್ರಾಕ್ ಮೇಷಕ್ ಅಬೇದೆ ಕೇಳ್ತಾರೆ, ದೇವರ ಚಿತ್ತ ಇದ್ರೆ ದೇವರು ನಮ್ಮನ್ನು ತಪ್ಪಿಸ್ತಾರೆ, ಒಂದು ವೇಳೆ ಚಿತ್ತ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾವು ಮಾತ್ರ ನೀನು ಮಾಡಿರುವ ಪ್ರತಿಮೆಗೆ ಅಡ್ಡ ಬೀಳೋದಿಲ್ಲ. ನೋಡಿ, ಅವರಲ್ಲಿದ್ದಂಥ ವೈರಾಗ್ಯ, ಉತ್ತರ ಸಿಕ್ಕಲಿ, ಕಾರ್ಯ ನಡಿಲಿ ನಡಿದೇ ಇರಲಿ, ದೇವರಿಗಾಗಿ ನಿಲ್ಲುವಂಥ, ಪ್ರಾರ್ಥನೆಯಲ್ಲಿ ನಿಲ್ಲುವಂತಹ ವೈರಾಗ್ಯ ನಮ್ಮ ಜೀವಿತದಲ್ಲಿ ಇರಬೇಕು. ಸಹೋದರ ಸಹೋದರಿಯರೇ, ಈ ದಿನಮಾನಗಳಲ್ಲಿ ನಮ್ಮಲ್ಲಿ ವೈರಾಗ್ಯವು ಕಡಿಮೆ ಆಗಿದೆಯಾ? ನಾವು ಎಲ್ಲಿ ಬಿದ್ದು ಹೋಗಿದ್ದೇವೆ? ನಾವು ಬೇಸರದಲ್ಲಿ ನಮಗಿರುವ ಸಾಲಗಳನ್ನು ನೋಡಿ, ಸಂಕಟಗಳನ್ನು ನೋಡಿ, ಪ್ರಯಾಸ, ಅವಮಾನ, ಚುಚ್ಚು ಮಾತುಗಳನ್ನು ನೋಡಿ, ಎಲ್ಲ ಮನುಷ್ಯರು ಕೈ ಬಿಡಲ್ಪಟ್ಟಂಥ ಪರಿಸ್ಥಿತಿಯನ್ನು ನೋಡಿ ನೀವು ಪ್ರಾರ್ಥನೆ ಮಾಡಿರುವುದನ್ನು ನಿಲ್ಲಿಸಿರುವುದಾದರೆ ದಯಮಾಡಿ ನಿರೀಕ್ಷಿಸಬೇಡಿ, ಮನುಷ್ಯನಿಂದ ಸಹಾಯ ನಿರೀಕ್ಷಿಸಬೇಡಿ. ಎಷ್ಟೋ ಜನ ಪ್ರಾರ್ಥನೆ ಮಾಡೋದನ್ನು ನಿಲ್ಲಿಸಿ ಮನುಷ್ಯರ ಸಹಾಯವನ್ನ ಹುಡುಕ್ತಾರೆ. ಮೊದಲನೇದಾಗಿ ನಾವು ನೋಡಿದ್ವಿ, ತಮ್ಮ ಸ್ವಬುದ್ಧಿಗಳ ಮೇಲೆ ಆಧಾರ ಮಾಡಿಕೊಳ್ತಾರೆ. ಎರಡನೇದಾಗಿ ಇರುವಂಥ ಮನಸ್ಥಿತಿ, ಮನುಷ್ಯರ ಸಹಾಯವನ್ನ ಹುಡುಕ್ಲಿಕ್ಕೆ ಅನೇಕರು ತವಕ ಪಡಿಸ್ತಾ ಇರ್ತಾರೆ. ನಾನೇನಾದ್ರೂ ಮಾಡಿ ಸಮಸ್ಯೆಯಿಂದ ಬಿಡುಗಡೆ ಬರಬೇಕು, ಯಾರಾದರೂ ನನಗೆ ಸಹಾಯ ಮಾಡಬೇಕು, ಯಾವ ಮನುಷ್ಯನಾದರೂ ನಾನು ನೋಡಬೇಕು, ಅವರಿಂದ ನನಗೆ ಉತ್ತರ ಸಿಕ್ಕಬೇಕೆಂದು ನಾವು ನಿರೀಕ್ಷಿಸ್ತಾ ಇರ್ತೇವೆ. ಆದರೆ ಎಲ್ಲದಕ್ಕೂ ಸಕಲಕ್ಕೂ ಪರಿಹಾರಿಯಾಗಿರುವಂತಹ ದೇವರನ್ನ ನಾವು ಮರೆತು ಬಿಡ್ತೇವೆ. ದೇವರನ್ನ ಪ್ರಾರ್ಥಿಸಬೇಕು. ಎಷ್ಟೋ ಸಮಯದಲ್ಲಿ ಅನೇಕ ಸ್ತ್ರೀಯರು ಕೌನ್ಸಿಲಿಂಗಿಗೆ ಬರುವಾಗ ನನಗೆ ಕೌನ್ಸಿಲಿಂಗ್ ಮಾಡುವವರು ಬೇಕು, ನನ್ನ ಜೀವಿತ ಬದಲಾಗಬೇಕು. ನಿಮ್ಮ ಜೀವಿತ ಬದಲಾಗಬೇಕಂದ್ರೆ ಕೌನ್ಸಿಲಿಂಗ್ ಮಾಡುವಂಥ ಮನುಷ್ಯನು ಒಂದೆರಡು ಮಾತುಗಳನ್ನ ಹೇಳ್ತಾನೆ. ಆದರೆ ನಿಮ್ಮ ಜೀವಿತದಲ್ಲಿ ನಿಮ್ಮನ್ನು ಬದಲಾಯಿಸುವವನು, ನಿಮ್ಮ ಸಮಸ್ಯೆಯಿಂದ ಬಿಡುಗಡೆ ಕೊಡುವವನು, ಪರಿಹಾರಿ ಆಗಿರುವಂಥ ಎಲ್ಲ ಕೌನ್ಸಿಲರ್ಗಳಿಗಿಂತ ಕೌನ್ಸಿಲರ್, ದೊಡ್ಡ ಕೌನ್ಸಿಲರ್ ಯಾರಂದ್ರೆ ಪರಿಶುದ್ಧ ಆತ್ಮನಾಗಿದ್ದಾನೆ. ಆ ಪರಿಶುದ್ಧ ಆತ್ಮನನ್ನ ನೀವು ಮೊರೆ ಇಡುವುದಾದ್ರೆ, ಆ ಪರಿಶುದ್ಧ ಆತ್ಮನಲ್ಲಿ ನೀವು ಬೇಡಿಕೊಳ್ಳುವುದಾದ್ರೆ ಖಂಡಿತವಾಗಿಯೂ ನಿಮ್ಮನ್ನ ಆತನು ಬದಲಾಯಿಸಿ ನಿಮಗೆ ಪರಿಹಾರಿಯಾಗಿರ್ತಾನೆ. ಆತನು counsellor, is our counsellor. Holy Spirit is our counsellor. ಇದನ್ನ ನಾವು ಮರೆತು ಹೋಗ್ತೇವೆ, ಮನುಷ್ಯರನ್ನ ಹುಡುಕ್ತೇವೆ. ಅದಕ್ಕೆ ನಮ್ಮ ಪ್ರಾರ್ಥನೆಯ ಜೀವಿತದಲ್ಲಿ ಒಂದು ನಿರಂತರತೆ ಅಥವಾ ಕನ್ಸಿಸ್ಟೆನ್ಸಿ ಅನ್ನುವಂಥದ್ದು ಇಲ್ಲದೆ ಇರೋದಕ್ಕೆ ಕಾರಣ ಏನಂದ್ರೆ, ಮನುಷ್ಯರನ್ನ ಹುಡುಕುವುದನ್ನ ನಿಲ್ಲಿಸಿರಿ, ದೇವರನ್ನ ಹುಡುಕಿರಿ. ದೇವರನ್ನ, ಅದಕ್ಕೆ ದೇವರ ವಾಕ್ಯ ಹೇಳ್ತದೆ ಮತ್ತಾಯನು ಬರೆದ ಸುವಾರ್ತೆ 7ನೇ ಅಧ್ಯಾಯ 7ನೇ ವಚನದಲ್ಲಿ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಬೇಡಿಕೊಂಡಾಗ ಮಾತ್ರ ಸಿಕ್ಕುವಂಥದ್ದು. ಬೇಡಿಕೊಳ್ತೇನೆ ಅಂತ ಒಂದು ಸಮಯದಲ್ಲಿ ಬೇಡಿಕೊಂಡು ಇನ್ನು ಮಿಕ್ಕಿದೆಲ್ಲ ಸಮಯದಲ್ಲಿ ಮನುಷ್ಯರ ಸಹಾಯವನ್ನ ನಿರೀಕ್ಷಿಸುವಂತ ಮನಸ್ಸುಳ್ಳ ಸಹೋದರ ಸಹೋದರಿಯರೇ, ದೇವರು ನಮ್ಮ ಉದ್ದೇಶವನ್ನ, ನಮ್ಮ ಮನಸ್ಸನ್ನ ಎಲ್ಲವನ್ನ ನೋಡುವಾತನಾಗಿದ್ದಾನೆ. ಆತನ ಮುಂದೆ ನಮ್ಮ ಸ್ಥಿತಿಯನ್ನ, ನಮ್ಮ ಪರಿಸ್ಥಿತಿ ಆಗಿರಬಹುದು, ನಮ್ಮ ಕಷ್ಟ, ವೇದನೆ, ದುಃಖ, ನಮ್ಮ ಯಾವ ರಹಸ್ಯ ಜೀವಿತಗಳಾಗಿದ್ರೂ ಅದನ್ನು ಆತನ ಮುಂದೆ ಒಪ್ಪಿಕೊಳ್ಳುವಾಗ ನಮಗೆ ಅದರಿಂದ ಬಿಡುಗಡೆ ಮಾಡುವ ಪರಿಹಾರಿಯು ದೇವರಾಗಿದ್ದಾನೆ. ರೋಗಿಗೆ ವೈದ್ಯನು, ಪಾಪಿಗೆ ರಕ್ಷಕನು, ಎಲ್ಲ ಸಮಸ್ಯೆಗಳಿಗೂ ಕೂಡ ಬಿಡುಗಡೆ ಕೊಡುವ ಬಿಡುಗಡೆ ನಾಯಕನು ಯೇಸುಸ್ವಾಮಿ ಆಗಿದ್ದಾನೆ. ಈ ದೇವರನ್ನ, ಈ ಆತ್ಮನನ್ನ ಬಿಟ್ಟು ನಾವು ಏನೆಲ್ಲೋ ಕಾರ್ಯ ಮಾಡ್ತೇವೆ, ಅನೇಕ ವಿಧವಾದಂತಹ ಪ್ರಯಾಸಗಳನ್ನ, ಪ್ರಯತ್ನಗಳನ್ನ ಮಾಡ್ತೇವೆ. ಆದರೆ ಮನುಷ್ಯನ ಪ್ರಯತ್ನಗಳೆಲ್ಲ ಏನಾಗ್ತದೆ? ವಿಫಲತೆ ಹೊಂದುತ್ತದೆ. ಯಾರು ದೇವರನ್ನ ಆಶ್ರಯಿಸಿಕೊಳ್ತಾರೋ, ಯಾರು ದೇವರನ್ನ ನಂಬುತ್ತಾರೋ ಅವರೇ ಭಾಗ್ಯವಂತರಾಗಿದ್ದಾರೆ, ಅವರೇ ಧನ್ಯರಾಗಿದ್ದಾರೆ. ಅವರ ಮುಖವು ಎಂದಿಗೂ ಕೂಡ ಲಜ್ಜೆಗೆಡ್ಲಿಕ್ಕೆ ದೇವರು ಬಿಡೋದಿಲ್ಲ. ದೇವರು ಮನುಷ್ಯನಾಗೆ ಎರಡು ಮಾತಿನವನಲ್ಲ. ನಾವಿದನ್ನು ಅರ್ಥ ಮಾಡಿಕೊಳ್ಳಬೇಕು. ದೇವರನ್ನ ಆಶ್ರಯಿಸಿಕೊಳ್ಳಿರಿ. ಮನುಷ್ಯನ ಮಾತುಗಳು ಕ್ಷಣಿಕವಾಗಿ ನಮ್ಮನ್ನು ಉತ್ತೇಜನ ಪಡಿಸ್ತದೆ. ಆದರೆ ದೇವರ ವಾಕ್ಯವನ್ನು ನಂಬುವಾಗ, ದೇವರನ್ನ ನಂಬುವಾಗ, ದೇವರನ್ನ ಆಶ್ರಯಿಸುವಾಗ, ಆತನ ಪ್ರಸನ್ನತೆಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡುವಾಗ ಮಾತ್ರವೇ ಆ ದೈವಿಕವಾದ ಸಮಾಧಾನ, ನಿರೀಕ್ಷೆ. ನಾವು ಅನೇಕ ಸಮಯದಲ್ಲಿ ಮಾತಲ್ಲಿ ಹೇಳ್ತೇವೆ, ನನಗೆ ನಂಬಿಕೆ ಇದೆ, ನಾನು ದೇವರನ್ನ ನಂಬ್ತಾ ಇದ್ದೇನೆ ಎಂದು. ಆದರೆ ನಮ್ಮ ಜೀವಿತಗಳಲ್ಲಿ ಆ ನಂಬಿಕೆ ಇರೋದಿಲ್ಲ. ನಮ್ಮ ಮಾತುಗಳೇ ಬೇರೆ, ಹಾಗೆಯೇ ನಡತೆಯಲ್ಲಿ, ಜೀವಿತದಲ್ಲಿಯೇ ನಂಬಿಕೆಯು ಬೇರೆ ಆಗಿರ್ತದೆ. ಹಾಗಾದರೆ ನಾವು ಪ್ರಾರ್ಥನೆಗೆ ಅಡ್ಡಿಯಾಗಿರುವಂಥದ್ದು, ಪ್ರಾರ್ಥನೆ ಪ್ರತಿದಿನ ಮಾಡದೇ ಇರಲು ಕಾರಣ ಏನಂದರೆ, ನಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆಯ ಕುರಿತಾಗಿರುವಂತಹ ವೈರಾಗ್ಯವು ಇಲ್ಲದಂತೆ ಆಗಿದೆ. ನಾವು ಆತ್ಮನನ್ನು ಕೇಳಿಕೊಳ್ಳೋಣ. ಮನುಷ್ಯರ ಸಹಾಯವೂ ವ್ಯರ್ಥ. ಸಮಸ್ಯೆ ಬರುವಾಗ ಮಾತ್ರ ಪ್ರಾರ್ಥಿಸುವುದಲ್ಲ, ಅಥವಾ ಸಮಸ್ಯೆಯಲ್ಲಿ ಮುಳುಗಿ ಹೋಗಿ ಬೇಸತ್ತು ಪ್ರಾರ್ಥನೆ ಮಾಡುವುದನ್ನು ಮರೆತು ಬಿಡುವುದಲ್ಲ, ಮನುಷ್ಯರ ಸಹಾಯ ನಿರೀಕ್ಷಿಸುವುದಲ್ಲ, ಕರ್ತನ ಸಹಾಯವನ್ನು ನಿರೀಕ್ಷಿಸಿರಿ. ಹಾಗೆ ಮೂರನೇದಾಗಿ ನೋಡುವಾಗ ನಂಬಿಕೆ. ನಂಬಿಕೆಯಲ್ಲಿ ನಾವು ಕಳ್ಕೊಳ್ಳುವಾಗ ಅಥವಾ ಕುಂದಿ ಹೋಗುವಾಗಲೇ ಪ್ರಾರ್ಥನೆ ಪ್ರತಿದಿನ ಮಾಡಲಿಕ್ಕೆ ಮನಸ್ಸೇ ಬರೋದಿಲ್ಲ. ಆ ಆಸೆ ಹಾಗೆ ಆ ಉತ್ಸಾಹ ನಮ್ಮಲ್ಲಿ ಬರೋದೇ ಇಲ್ಲ. ಎಲ್ಲ ವಿಷಯಗಳಲ್ಲೂ ನಾವು ಸೋತು ಹೋಗ್ತೇವೆ. ಎಲ್ಲ ವಿಷಯಗಳಲ್ಲೂ ಯಾಕೆ ಪ್ರಾರ್ಥನೆ ಮಾಡಬೇಕು, ಯಾಕೆ ನನಗೆ ಉತ್ತರನೇ ಸಿಗ್ತಾ ಇಲ್ಲ, ನನಗೆ ಜಯ ಸಿಗ್ತಾ ಇಲ್ಲ ಅನ್ನೋ ನಂಬಿಕೆಯನ್ನ ನಿಮ್ಮ ಮನಸ್ಸಲ್ಲಿ ನೀವು ಕಳ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ ನೀವು ಪ್ರಾರ್ಥನೆಯನ್ನ ಮಾಡ್ಲಿಕ್ಕಾಗಲ್ಲ. ಮಾಡಿದ ಪ್ರಾರ್ಥನೆಗೂ ಉತ್ತರ ಸಿಕ್ಕೋದಿಲ್ಲ. ಯಾಕೆಂದ್ರೆ ವಾಕ್ಯ ಹೀಗೆ ಹೇಳ್ತದೆ, ಮಾರ್ಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 24ನೇ ವಚನ, ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ನೋಡಿ, ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಪ್ರಾರ್ಥನೆಯಲ್ಲಿ ಯಾವ ವಿಷಯದಲ್ಲಿ ನೀವು ಬೇಡ್ಕೊಳ್ತೀರೋ ಅದರಲ್ಲಿ ನಿಮ್ಮ ನಂಬಿಕೆಯಿಂದ ಬೇಡ್ಕೊಳ್ಬೇಕು. ಅದು ನನಗೆ ಆಲ್ರೆಡಿ ಸಿಕ್ಕಿದೆ ಎಂದು ನಂಬಿಕೊಂಡು ನೀವು ಬೇಡಿಕೊಳ್ಳುವಾಗ ಅದು ಖಂಡಿತವಾಗಿಯೂ ನಿಮಗೆ ಸಿಕ್ಕುವಂಥದ್ದಾಗಿದೆ. ಆದರೆ ನಮ್ಮ ಜೀವಿತದಲ್ಲಿ ಆಗಲೇ ನಾವು ಹೇಳಿದ ಹಾಗೆ ಬಾಯಿ ಮಾತಿನಲ್ಲಿ ನಂಬಿಕೆ ಇದೆ, ನಾನು ನನ್ನ ದೇವ್ರನ್ನ ನಂಬ್ತೇನೆ, ದೇವ್ರನ್ನ ನಂಬ್ತೇನೆ ಅಂತ ಹೇಳುವ ಅದೇ ಬಾಯಿ ಈ ಸಮಸ್ಯೆಗಳನ್ನು ನೋಡಿ, ಈ ಜೀವಿತವನ್ನು ನೋಡಿ ನನಗೆ ಸಾಕಾಗಿದೆ, ನಾನು ಸತ್ತು ಹೋಗ್ಬಿಡ್ಬೇಕು, ಈ ಅವಮಾನವನ್ನು ನೋಡಿ ನನಗೆ ಸಾಕಾಗಿದೆ, ನಾನು ಸತ್ತು ಹೋಗಿಬಿಡ್ಬೇಕು ಎಂಬ ಅದೇ ನಂಬುತ್ತೇನೆ ಎಂಬ ಹೇಳಿದ ಬಾಯಿಂದ ಅವಿಶ್ವಾಸದ, ಅಲ್ಪವಿಶ್ವಾಸದ ಮಾತುಗಳು ಬರುವುದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾದರೆ ಇವತ್ತು ನಿಮ್ಮ ನಂಬಿಕೆ ಒಡೆಯಲ್ಪಟ್ಟಿರುವುದಾದರೆ, ನಿಮ್ಮ ನಂಬಿಕೆ ಕುಂದಿರುವುದಾದರೆ, ನಿಮ್ಮ ಬಾಯಲ್ಲಿ ಇಂಥ ಮಾತುಗಳು ಬರ್ತಾ ಇರುವುದಾದರೆ ನಿಜವಾಗಿಯೂ ನೀವು ನೆನೆಸಿಕೊಳ್ಳಿ, ನೀವು ನಂಬಿಕೆಯಲ್ಲಿ ಸೋತು ಹೋಗಿದ್ದೀರಾ, ನಿಮ್ಮ ನಂಬಿಕೆಯನ್ನು ನೀವು ಬೇಡಿಕೊಳ್ಳುವ ವಿಷಯದಲ್ಲಿ ಕಳ್ಕೊಂಡಿದ್ದೀರಾ. ಅದಕ್ಕೆ ನಿಮ್ಮ ಪ್ರಾರ್ಥನೆಯಲ್ಲಿ ನಿರಂತರತೆ ಇಲ್ಲ, ಪ್ರಾರ್ಥನೆ ನಿಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವು ನಂಬಿರುವುದಾದರೆ ನನ್ನ ದೇವರಿಗೆಲ್ಲ ಸಾಧ್ಯ ಇದೆ, ಏನೇ ಸಮಸ್ಯೆ ಬರಲಿ. ನೋಡಿ, ಯೋಬನ ಜೀವಿತದಲ್ಲಿ ಆ ಗಾಢವಾದ ನಂಬಿಕೆ ಇತ್ತು, ಅಬ್ರಹಾಮನ ಜೀವಿತದಲ್ಲಿ ಗಾಢವಾದ ನಂಬಿಕೆ ಇತ್ತು. ಅಂದರೆ ಆಳವಾದ ನಂಬಿಕೆ. ಆಳವಾದ ನಂಬಿಕೆ ಇದ್ದದಕ್ಕೆ ಸಿಕ್ಕಲಿ ಸಿಕ್ಕದೇ ಇರಲಿ, ಮಾರ್ಗ ಇರಲಿ ಇಲ್ಲದೆ ಇರಲಿ, ದೇವರು ಮಾಡಿದ ವಾಗ್ದಾನಕ್ಕೆ ಮಾರ್ಗ ಕಾಣಿಸದೆ ಇದ್ದಾಗಿಯೂ ಕೂಡ ಅವನು ದೇವರನ್ನ ನಂಬಿದನು ಎಂದು ನಾವು ಕಾಣ್ತೇವೆ. ದೇವರನ್ನ ಅವನು ನಂಬಿದ್ದಕ್ಕೆ ಅವನ ಜೀವಿತದಲ್ಲಿ ಅದ್ಭುತವನ್ನು ಅವನು ಕಂಡನು. ದೇವರು ಅವನ ಸಂತತಿಯನ್ನು ಆಶೀರ್ವದಿಸಿದರು. ಯೋಬನ ಜೀವಿತದಲ್ಲಿ ಇದ್ದಾಗ ಮಾತ್ರ ಅಲ್ಲ ನಂಬಿಕೆಯಿಂದ ಇದ್ದಿದ್ದು, ಕಳ್ಕೊಂಡಾಗಲೂ ಕೂಡ ದೇವರೇ ಕೊಟ್ಟನು, ದೇವರೇ ತೆಗೆದುಕೊಂಡನು ಎಂದು ಸ್ತೋತ್ರ ಮಾಡಿದನು. ಈ ರೀತಿಯಾದಂತಹ ಮನಸ್ಥಿತಿ ನಮ್ಮಲ್ಲಿ ಇಲ್ಲದೆ ಇರುವುದಕ್ಕೆ, ಈ ರೀತಿಯಾದ ನಂಬಿಕೆ ನಮ್ಮಲ್ಲಿ ಕುಂದಿ ಹೋಗಿರುವುದಕ್ಕೆ ನಮಗೆ ಪ್ರತಿದಿನ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಂಬಿಕೆ ಇರುವ ವ್ಯಕ್ತಿ ಪ್ರಾರ್ಥನೆಯಿಂದಲೇ ಎಲ್ಲವನ್ನ ಜಯಿಸ್ತಾನೆ. ಪ್ರಾರ್ಥಿಸಿ ನನ್ನ ದೇವರಿಗೆಲ್ಲ ಸಾಧ್ಯ, ನಂಬಿಕೆ ಇರುವಾಗ ನಾನು ಪ್ರಾರ್ಥನೆ ಮಾಡ್ತೇನೆ, ದೇವರು ನನಗೆ ಕೊಟ್ಟೇ ಕೊಡ್ತಾರೆ ಎಂಬ ನಂಬಿಕೆ ಹಾಗೂ ವಿಶ್ವಾಸ ನಮ್ಮಲ್ಲಿ ಹುಟ್ಟುತ್ತದೆ. ನಾವು ಯಾವಾಗ ಪ್ರಾರ್ಥನೆ ಮಾಡೋದಿಲ್ವೋ ಮತ್ತು ದೇವರು ನನ್ನ ಪ್ರಾರ್ಥನೆಗೆ ಉತ್ತರನೇ ಕೊಡ್ತಾ ಇಲ್ಲ, ನನ್ನ ಪ್ರಾರ್ಥನೆ ಕೇಳ್ತಾ ಇಲ್ಲ ಅನ್ನೋ ನಂಬಿಕೆಯನ್ನು ನಾವು ಕಳ್ಕೊಂಡಾಗಲೂ ಕೂಡ ನಮಗೆ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ನಾವು ನೋಡ್ತೇವೆ, ನಾಲ್ಕನೇದಾಗಿ ನೋಡುವುದಾದರೆ ಪ್ರಾರ್ಥನೆ ಮಾಡಬೇಕೆಂಬ ಆಸಕ್ತಿ ಇಂದು ಎಷ್ಟೋ ಜನರಲ್ಲಿ ಕಡಿಮೆ ಆಗಿದೆ. ಅವರಿಗೆ ಐಶ್ವರ್ಯ ಬೇಕು, ಹಣ ಬೇಕು, ಆಶೀರ್ವಾದ ಬೇಕು, ಪ್ರಾಸ್ಪರಿಟಿ ಬೇಕು, ಒಳ್ಳೆ ವೆಲ್ತ್, ಹೆಲ್ತ್, ಎಜುಕೇಷನ್ ಸ್ಟ್ಯಾಂಡರ್ಡ್ ಎಲ್ಲ ಬೇಕಾಗಿದೆ, ಈ ಲೋಕದ ಎಲ್ಲ ಕಾರ್ಯಗಳು ಬೇಕಾಗಿದೆ. ಆದರೆ ಪ್ರಾರ್ಥನೆ ಬೇಡ. ಪ್ರಾರ್ಥನೆ ಮಾಡಲಿಕ್ಕೆ ಆಸಕ್ತಿ ಕಡಿಮೆ ಆಗಿದೆ. ಅದಕ್ಕೆ ಆಸಕ್ತಿ ಕಡಿಮೆ ಆಗಿರೋ ಕಾರಣಕ್ಕೆ ಪ್ರತಿದಿನ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ಪ್ರಾರ್ಥನೆ ಮಾಡದೇ ಇರುವುದಕ್ಕೆ ಇನ್ನೊಂದು ಕಾರಣ ಏನಂದ್ರೆ, ನೀವು ಪ್ರಾರ್ಥನೆ ಮಾಡದೆ ಬದುಕುವುದನ್ನು ಕಲಿತು ಬಿಟ್ಟಿದ್ದೀರಾ. ನಿಮಗೆ ಪ್ರಾರ್ಥನೆ ಮಾಡದೆಯೂ ಕೂಡ ಇದ್ದರೂ ಕೂಡ ನಿಮ್ಮ ಜೀವಿತವನ್ನು ಸಾಗಿಸ್ತೇನೆ ಎಂಬ ಒಂದು ಭರವಸೆ ನೀವು ಕಂಡುಕೊಂಡಿರೋದಕ್ಕೆ ನೀವು ಪ್ರಾರ್ಥನೆ ಮಾಡ್ತಾ ಇಲ್ಲ. ಎಲ್ಲವನ್ನ ನನ್ನಿಂದಲೇ ಸಾಧ್ಯ ನಾನು ಎಂಬುವಂಥದ್ದು ನಮ್ಮಲ್ಲಿ ಬಂದಿರುವ ಕಾರಣವೇ ನಾವು ಪ್ರತಿದಿನ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಪ್ರಾರ್ಥನೆಯನ್ನು ಏನು ಸೂಚಿಸ್ತದೆ ಹೇಳಿ? ನಾನೇನು ಅಲ್ಲಪ್ಪ, ನನ್ನ ಕೈಲೇನು ಸಾಧ್ಯವಿಲ್ಲ, ನಿನ್ನ ಬಲದಲ್ಲಿ ನಾನು ಜೀವಿಸಬೇಕು, ನಿನ್ನ ಬಲದಲ್ಲಿ ಕಾರ್ಯ ಮಾಡಬೇಕು, ನಿನ್ನ ಬಲದಲ್ಲಿ ನಾನು ಈ ಲೋಕದ ಯಾತ್ರೆಯಲ್ಲಿ ನಡೆಯಬೇಕು ಎಂದು ನಾವು ಸೂಚಿಸುವಂಥದ್ದಾಗಿದೆ ಪ್ರಾರ್ಥನೆ. ಪ್ರಾರ್ಥನೆ ನಾವು ಮಾಡದೇ ಇದ್ದರೆ, ನಾನು ಪ್ರಾರ್ಥನೆ ಮಾಡದೆಯೂ ಕೂಡ ಚೆನ್ನಾಗಿದ್ದೇನೆ ಎಂಬುವ ಒಂದು ಮನಸ್ಥಿತಿ ನಿಮ್ಮಲ್ಲಿರುವುದಾದರೆ ಅದಕ್ಕೆ ನಿಮಗೆ ಪ್ರತಿನಿತ್ಯ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮತ್ತೆ ನಿಮ್ಮ ಪ್ರೀತಿಯು ತಣ್ಣಗೂ ಅಲ್ಲ ಬೆಚ್ಚಗೂ ಅಲ್ಲ. ದೇವರ ಮೇಲಿನ ನಿಮ್ಮ ಪ್ರೀತಿ ಉಗುರು ಬೆಚ್ಚಗಿರುವುದಕ್ಕೆ ನಮಗೆ ಪ್ರತಿದಿನ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ದೇವರ ವಾಕ್ಯ ಹೇಳ್ತದೆ, ನೀನು ತಣ್ಣಗಾಗ್ಲಿ ಅಥವಾ ಬೆಚ್ಚಗಾಗ್ಲಿ ಇರಬೇಕು. ಉಗುರು ಬೆಚ್ಚಗಿರುವುದಾದರೆ ನಿನ್ನ ಜೀವಿತದಲ್ಲಿ ದೇವರ ಆ ಒಂದು ಆಶೀರ್ವಾದವನ್ನ ಹಾಗೆ ಆತ್ಮೀಕವಾಗಿರುವಂಥ ಫಲಗಳನ್ನ ನಿಮ್ಮ ಜೀವಿತದಲ್ಲಿ ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪ್ರಕಟಣೆಗಳ ಗ್ರಂಥದಲ್ಲಿ ನಾವು ನೋಡ್ತೇವೆ, ಪ್ರಕಟಣೆಗಳ ಗ್ರಂಥ 3ನೇ ಅಧ್ಯಾಯ 15ನೇ ವಚನದಲ್ಲಿ ನಾವು ಕಾಣ್ತೇವೆ, ನಿನ್ನ ಕೃತ್ಯಗಳನ್ನ ಬಲ್ಲೆನು, ನೀನು ತಣ್ಣಗೂ ಅಲ್ಲ ಬೆಚ್ಚಗೂ ಅಲ್ಲ, ನೀನು ತಣ್ಣಗಾಗಲಿ ಬೆಚ್ಚಗಾಗಲಿ ಇದ್ದರೆ ಒಳ್ಳೆಯದಾಗಿತ್ತು. ನೋಡಿ, ತಣ್ಣಗೂ ಅಲ್ಲ ಬೆಚ್ಚಗೂ ಅಲ್ಲದ ಜೀವಿತ ನಮ್ಮಲ್ಲಿ ಇರಬಾರ್ದು. ನಮಗೆ ಐಶ್ವರ್ಯನೂ ಬೇಕು, ನಮಗೆ ಲೋಕನೂ ಬೇಕು, ಹಣನೂ ಬೇಕು, ಹಾಗೆ ದೇವರೂ ಬೇಕು ಎನ್ನುವುದಾದರೆ ಅಂತಹ ಒಂದು ಮನಸ್ಥಿತಿ, ಅಂತಹ ಪ್ರೀತಿ, ಎರಡರ ಮೇಲೆಯೂ ಪ್ರೀತಿ ಇಟ್ಟುಕೊಳ್ಳುವುದಾದರೆ ಅದು ನಿಜವಾದ ಪ್ರೀತಿ ಅಲ್ಲ.
ನಾವು ದೇವರಿಗೆ ಪೂರ್ಣ ಮನಸ್ಸಿನಿಂದ ಪ್ರೀತಿ ಮಾಡಬೇಕು. ಆಗಲೇ ನಮ್ಮ ಪ್ರಾರ್ಥನಾ ಜೀವಿತದಲ್ಲಿ ನಮಗೆ ನಿರಂತರತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗೋದು. ನಿರಂತರತೆ ಯಾಕೆ ಬರೋದಿಲ್ಲ ಅಂದರೆ, ಈಗ ನಾವು ಪ್ರೀತಿಸುವ ವ್ಯಕ್ತಿಯನ್ನ ಒಂದು ಕ್ಷಣ ಮಾತಾಡದೇ ಇದ್ರೆ ನಮಗೆ ಎಷ್ಟು ವೇದನೆ ಉಂಟಾಗ್ತದೆ ಅಲ್ವಾ? ಯಾಕೆಂದ್ರೆ ನಾವು ಅವ್ರನ್ನ ತುಂಬಾ ಪ್ರೀತಿಸ್ತೇವೆ, ಅದಕ್ಕೆ ನಾವು ಯಾವಾಗಲೂ ಅವರೊಟ್ಟಿಗೆ ಮಾತನಾಡಬೇಕೆಂದು ಬಯಸ್ತೇವೆ. ಹಾಗೆಯೇ ನಾವು ದೇವರನ್ನ ಪ್ರೀತಿಸುವುದಾದ್ರೆ, ದಾವೀದನು ದೇವರನ್ನ ಪ್ರೀತಿಸ್ತಾ ಇದ್ದನು, ಅದಕ್ಕೆ ಅವನ ಮನಸ್ಸು ಯಾವಾಗಲೂ ಹಂಬಲಿಸ್ತಾ ಇತ್ತು. ಕೋರಹೀನರು ಕೀರ್ತನೆಯನ್ನ ಬರೆಯುವಾಗ ಹೇಳ್ತಾ ಇದ್ರು, ಅವರು ತುಂಬಾ ದೇವರನ್ನ ಪ್ರೀತಿಸ್ತಾ ಇದ್ದದಕ್ಕೆ, ದೇವರ ಸಾನ್ನಿಧ್ಯವನ್ನ, ಸನ್ನಿಧಿಯನ್ನ ಪ್ರೀತಿಸ್ತಾ ಇದ್ದದಕ್ಕೆ ದೇವರ ಸನ್ನಿಧಿಯ ಕುರಿತಾಗಿ ಕೀರ್ತನೆಗಳಲ್ಲಿ ಅದ್ಭುತವಾಗಿ ವಿವರಿಸುವುದನ್ನ ಕಾಣಲ್ಪಡ್ತೇವೆ. ನಮ್ಮ ಪ್ರೀತಿ ಇವತ್ತು ಯಾವುದಾಗಿದೆ? ಲೋಕವಾಗಿದೆಯೋ ದೇವರ ಮೇಲಿದೆಯೋ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಮತ್ತು ನಮಗೆ ಯಾಕೆ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ, ನಾವು ಹೆಚ್ಚು ದೇವರಿಗೆ, ದೇವರ ಮೇಲಿನ ಪ್ರೀತಿಗೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇಲ್ಲ. ಆರಂಭದ ದಿವಸದಲ್ಲಿ, ರಕ್ಷಣೆ ಹೊಂದಿದ ದಿವಸಗಳಲ್ಲಿ ನಾವು ದೇವರಿಗೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೆವು, ತುಂಬಾ ದೇವರನ್ನ ಪ್ರೀತಿ ಮಾಡ್ತಾ ಇದ್ದೆವು. ಆದರೆ ಕಾಲ ಕ್ರಮೇಣ ಬಂದಂತೆ ನಾವು ದೇವರ ಮೇಲಿಂದ ಪ್ರೀತಿಯನ್ನ, ಪ್ರಾಮುಖ್ಯತೆಯನ್ನ ಬದಲಾಯಿಸಿರೋ ಕಾರಣಕ್ಕೆ ನಮಗೆ ಪ್ರತಿನಿತ್ಯ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಪ್ರಕಟಣೆಗಳ ಗ್ರಂಥ 2ನೇ ಅಧ್ಯಾಯ 4 ಮತ್ತು 5ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆದರೆ ಮೊದಲು ನಿನಗಿದ್ದ ಪ್ರೀತಿಯನ್ನ ನೀನು ಬಿಟ್ಟು ಬಿಟ್ಟಿದ್ದೀ ಎಂದು ನಾನು ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗುತ್ತದೆ. ಆದುದರಿಂದ ನೀನು ಎಲ್ಲಿಂದ ಬಿದ್ದಿದ್ದೀಯೋ ಅದನ್ನು ನಿನ್ನ ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗಿಕೋ. ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ. ನಮಗೆ ಮೊದಲು ಇದ್ದಂಥ ಪ್ರೀತಿ, ಮೊದಲು ದೇವರ ಸನ್ನಿಧಿಗೆ ನಾವು ಕೊಡ್ತಾ ಇದ್ದ ಪ್ರಾಮುಖ್ಯತೆ, ಆ ಪ್ರೀತಿಯನ್ನ, ಆ ಪ್ರಾಮುಖ್ಯತೆ ಕಡಿಮೆ ಆಗಿದೆ ಎಂದು ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ. ಹೌದು ಸಹೋದರ ಸಹೋದರಿಯರೇ, ಯಾವುದಕ್ಕೆ ಹೆಚ್ಚಾಗಿ ನೀವು ಸಮಯವನ್ನು ಕೊಡ್ತಾ ಇದ್ದೀರಾ, ಯಾವುದನ್ನು ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀರಾ, ಅದರಿಂದಲೇ ನಿಮ್ಮ ಪ್ರಾರ್ಥನಾ ಜೀವಿತಕ್ಕೆ ಅಡ್ಡಿಯಾಗಿದೆ. ಅದು ವ್ಯಕ್ತಿ ಆಗಿರ್ಬೋದು, ಅದು ವಸ್ತುವಾಗಿರ್ಬೋದು, ಅದು ಹಣವಾಗಿರ್ಬೋದು, ಅಥವಾ ಅದು ನಿಮ್ಮ ಅಧಿಕಾರ ಆಗಿರ್ಬೋದು, ನಿಮ್ಮಲ್ಲಿರುವಂಥ ಗುಣಗಳಾಗಿರ್ಬೋದು, ಅಥವಾ ಪಾಪಗಳಾಗಿರ್ಬೋದು, ಬೇಡವಾದಂತಹ ಕಾರ್ಯಗಳಾಗಿರ್ಬೋದು, ಚಟಗಳಾಗಿರಬಹುದು. ಯಾವುದು ನಿಮ್ಮನ್ನ ದೇವರಿಂದ ಅಗಲಿಸ್ತಾ ಬರ್ತಾ ಇದೆ? ಮೊದಲಿದ್ದ ನಿಮ್ಮ ದೇವರ ಪ್ರೀತಿಗೆ ಅಡ್ಡಿಯಾಗ್ತಾ ಇರುವ ಕಾರ್ಯ ಯಾವುದು? ನಾವು ಪರೀಕ್ಷೆ ಮಾಡಿಕೊಳ್ಳೋಣ, ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಎಲ್ಲಿ ನಾವು ಬಿದ್ದು ಹೋಗಿದ್ದೇವೆ, ಎಲ್ಲಿ ನಾವು ದೇವರಿಂದ ದೂರ ನಿಂತಿದ್ದೇವೆ? ದೇವರು ನಮ್ಮಿಂದ ದೂರ ಹೋಗೋದಿಲ್ಲ, ನಾವೇ ಅನೇಕ ಬಾರಿ ದೇವರನ್ನ ಬಿಟ್ಟು ದೇವರನ್ನ ಅಗಲಿ ದೂರ ಹೋಗುವವರಾಗಿದ್ದೇವೆ. ನಾವು ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ, ನೀವು ಎಲ್ಲಿ ಬಿದ್ದಿದ್ದೀರೋ ಅದನ್ನು ನೆನಪಿಗೆ ತಂದುಕೊಳ್ಳಿ. ಎಲ್ಲಿ ಬಿದ್ದಿದ್ದೀರಾ?
ನಿಮಗೆ ಗೊತ್ತಿದೆ, ನಿಮ್ಮ ಕುರಿತಾಗಿ ಚೆನ್ನಾಗಿ ಗೊತ್ತಿದೆ. ಎಲ್ಲಿ ಬಿದ್ದಿದ್ದೀರೋ ಅದನ್ನು ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಕೊಳ್ಳಿ. ದೇವರ ಕಡೆಗೆ ನಾವು ತಿರುಗಿಕೊಳ್ಳಬೇಕು. ಅನೇಕ ಸಮಯದಲ್ಲಿ ಮುಖ್ಯವಾಗಿ ನಾವು ಪ್ರಾರ್ಥನೆ ಮಾಡದೇ ಇರುವುದಕ್ಕೆ ಕಾರಣ ಇನ್ನೊಂದೇನೆಂದರೆ ನಮ್ಮ ಪಾಪಗಳಾಗಿರ್ತದೆ. ಯಾವ ಪಾಪ ದೇವರ ಕಡೆಗೆ ನಮ್ಮನ್ನು ತಿರುಗದಂತೆ, ದೇವರ ಪ್ರೀತಿಯಲ್ಲಿ ನಾವು ಇರದಂತೆ, ದೇವರ ಅನ್ಯೋನ್ಯತೆಯಲ್ಲಿ ಇರದಂತೆ, ಪ್ರಾರ್ಥನೆಯಲ್ಲಿ ಇರದಂತೆ ನಮ್ಮನ್ನು ಕಟ್ಟಿ ಹಾಕಿದೆಯೋ ಆ ಪಾಪಗಳನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನಮ್ಮನ್ನು ನಾವು ದೇವರ ಸಮ್ಮುಖದಲ್ಲಿ ತಗ್ಗಿಸಿಕೊಳ್ಳೋಣ. ಕರ್ತನು ಖಂಡಿತವಾಗಿಯೂ ಸಹಾಯ ಮಾಡುವಾತನಾಗಿದ್ದಾನೆ. ಇದರಿಂದಲೇ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆಯಲ್ಲಿ ನಿರಂತರತೆ ಇಲ್ಲ. ಪ್ರಾರ್ಥನೆ ದಿನಾಲು ಮಾಡಲಿಕ್ಕೆ ಸಾಧ್ಯವಾಗದೇ ಇರೋ ಕಾರಣ ಏನಂದರೆ ಈ ವಿಷಯಗಳಾಗಿದೆ. ನಮ್ಮನ್ನು ನಾವು ದೇವರ ಸಮ್ಮುಖದಲ್ಲಿ ಒಪ್ಪಿಕೊಳ್ಳೋಣ. ದೇವರೇ, ನಮಗೆ ಸಹಾಯ ಮಾಡು, ನೀನು ಕಾರ್ಯ ಮಾಡು. ನಾವು ಪ್ರತಿದಿನವೂ ಪ್ರಾರ್ಥನೆ ಮಾಡಲಿಕ್ಕೆ ಅಡ್ಡಿಯಾಗಿರುವ ವಿಷಯಗಳನ್ನು ಸತ್ಯವೇದದ ಮೂಲಕವಾಗಿ ನಾವಿಂದು ತಿಳಿದುಕೊಂಡಿದ್ದೇವೆ. ದೇವರು ತಾನೇ ಈ ವಿಷಯಗಳಲ್ಲಿ ನಮಗೆ ಜಯ ಕೊಡಬೇಕು. ದೇವರು ತಾನೇ ನಮ್ಮ ಹೃದಯಗಳನ್ನು ತೆರೆಯಬೇಕು, ನಮ್ಮ ಕಣ್ಣುಗಳನ್ನು ಆತನು ತೆರೆಯಬೇಕು. ಆಗ ಮಾತ್ರವೇ ನಾವು ಆತನಲ್ಲಿ ದೃಢವಾಗಿ ನಿಲ್ಲಲಿಕ್ಕೆ ಸಾಧ್ಯವಾಗ್ತದೆ. ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸಪ್ಪ, ನಮ್ಮನ್ನು ಬದಲಾಯಿಸುವ ವಾಕ್ಯಗಳನ್ನು ಕೇಳಿದ್ದೇವೆ, ಉತ್ತಮವಾದ ವಾಕ್ಯಗಳನ್ನು ಕೊಟ್ಟಿದ್ದೀಯಾ. ದಯಮಾಡಿ ಈ ವಿಡಿಯೋ ನೋಡುವಂತಹ ದೇವರೇ ಸಹೋದರ ಸಹೋದರಿಯನ್ನು ನಾನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ನಮ್ಮನ್ನು ಬದಲಾಯಿಸು ದೇವರೇ. ನಾವು ಎಲ್ಲಿ ಸೋತು ಹೋಗಿದ್ದೇವೆ, ಎಲ್ಲಿ ನಿಮಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ಮಾಡಿದ್ದೇವೆ, ದಯಮಾಡಿ ದೇವರೇ ಅಪ್ಪ ನಮ್ಮನ್ನು ಶುದ್ಧಿಪಡಿಸು, ನಮ್ಮ ಹೃದಯಗಳನ್ನು ಶುದ್ಧಿಪಡಿಸು, ಜೀವಿತವನ್ನು ಶುದ್ಧಿಪಡಿಸು. ನಿಮ್ಮನ್ನು ಆತುಕೊಳ್ಳುವಂತೆ, ನಿಮ್ಮನ್ನು ದೇವರ ಆಶ್ರಯಿಸುವಂತೆ, ಎಲ್ಲ ಸಮಯದಲ್ಲೂ ಉತ್ತರ ಸಿಕ್ಕಲಿ ಸಿಕ್ಕದೇ ಇರಲಿ, ಎಲ್ಲ ಸಮಯದಲ್ಲೂ ಪ್ರಾರ್ಥಿಸುವಂತಹ ವೈರಾಗ್ಯದ ಹೃದಯವನ್ನು ನಮಗೆ ಅನುಗ್ರಹಿಸಿ ಪ್ರತಿಯೊಬ್ಬರನ್ನ ಆಶೀರ್ವದಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ದೇವರಿ ವಾಕ್ಯದ ಮೂಲಕ ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ದೇವರ ಆಶೀರ್ವದಿಸಲಿ. Thanks for watching. God bless you.